ಸ್ನೇಹಿತರೆ, ಇದು ರಾಷ್ಟ್ರಕವಿ ಕುವೆಂಪು ಅವರ ಸ್ಮಶಾನ ಕುರುಕ್ಷೇತ್ರ.
ದೃಶ್ಯ 3. ಅದೇ ಮಸಣದ ಮತ್ತೊಂದೆಡೆ ಕತ್ತಲಲ್ಲಿ ವಿಕಾರಾಕೃತಿಯುಳ್ಳ ಮರುಳುಗಳೆರಡು ಭಯಂಗೊಂಡು ಬಿರುಬಿರನೆ ಬರುತ್ತವೆ. ಹಿಂದೆ ಹಿಂದೆ ನೋಡಿ ಕಿಟ್ಟನೆ ಚೀರುತ್ತವೆ. ಒಂದನೇ ಮರುಳು: ಅಕ್ಕ, ನನಗಿನ್ನುಂ ಆ ಹಾಳು ದುರ್ಯೋಧನನ್ ಮತ್ತೆಲ್ಲಿ ಗದೆ ವೀಸಿ ಬರುವನೋ ಎಂದಳ್ಕು. ಮಾನವರ್ ಕೊಲೆಗೆ ಕೈಯಿಡೆ ಮಾರಿಯನ್ ಮೀರ್ದಪರ್. ಮನುಷ್ಯರು ಕೊಲೆ ಮಾಡಕ್ಕೆ ನಿಂತ್ಬಿಟ್ರೆ ಮಾರಿನೂ ಮೀರಿಸ್ಬಿಡ್ತಾರಂತೆ. ಈಗ ನಡೆದ್ವಲ್ಲ ಮಹಾಯುದ್ಧಗಳು, ಯಾವ ಕುರುಕ್ಷೇತ್ರಕ್ಕೂ ಏನಿಲ್ಲ. ಅದಕ್ಕೆ ಆ ಮರುಳಿಗೆನೆ ಭಯ ಆಯ್ತಾ ಇದೆ ಮನುಷ್ಯನ ಸವಾಸ. ಎಲ್ಲಿ ದುರ್ಯೋಧನ ಎದ್ದು ಬಂದ್ಬಿಟ್ಟನೋ ಅಂತ ಯೋಚನೆ. ಮಾನವರ್ ಕೊಲೆಗೆ ಕೈಯಿಡೆ ಮಾರಿಯನ್ ಮೀರ್ದಪರ್. ಎರಡನೇ ಮರುಳು: ತಂಗೆ ತೆಗೆ ತೆಗೆ ಪುಸಿಯಳ್ಕನ್, ಇನ್ನೆಲ್ಲಿಯ ದುರ್ಯೋಧನನ್ ಭೀಮನ ಗದೆಯ ಪೆಟ್ಟಿನಿಂ ವೈಶಂಪಾಯನ ಕೊಳದ ತಡಿಯೊಳು ತೊಡೆಯೊಡೆದು ಪಟ್ಟಿಹನ್. ಅಂತಾಗಲೇಬೇಕು ಆ ದುರುಳಂಗೆ. ವಿಧಿವಳಸನದಿಂ ಅಂತಾದುದು. ಅದು ವಿಧಿಯಾಟ, ಅದಕ್ಕಂಗಾಯ್ತು, ಇಲ್ಲದೇ ಇದ್ದಿದ್ರೆ ಹಂಗಾಯ್ತಿತ್ತಾ? ಇಲ್ಲದಿರೇ ಭೀಮಂಗ್ ಅದುವೇ ಪಾಡಾಗುತ್ತಿತ್ತು. ನಾನಲ್ಲಿಯೇ ನಿಂತು ನೋಡಿದೆನು ಅವರ ಗದಾಯುದ್ಧಮಂ. ಕೌರವನು ಸೋತು ಸೋತವನಲ್ಲ, ಭೀಮನು ಗೆದ್ದು ಗೆದ್ದವನಲ್ಲ. ದೂರ ನೋಡಿ, ಅಕ್ಕ, ಇದೇನ್ ಮಾನವರ ಮರುಳಾಟಂ, ಎಮ್ಮ ಮರುಳ್ತನಮಂ ಗೆಲುವಂತಿರ್ಪುದು. ಇದೇನು ಮನುಷ್ಯರು ಹಿಂಗಾಡ್ತಾವ್ರಲ್ಲ, ನಮಗಿಂತ ಹುಚ್ಚುಚ್ಚಾಗಿ ಆಡ್ತಾವ್ರೆ. ನೋಡಿದ್ರೆ ಭೂತಗಳು ನಾವು, ಅವ್ರು ದೆವ್ವದ ಥರ ಆಡ್ತಾವ್ರಲ್ಲ ಅಂತ. ನಿಚ್ಚಮಂ ನಮಗೆ ಒಂದಿನಿತು ನಿಲುಮಂ ಎಡೆಯಿಲ್ಲ, ಮಾನವರ ಮುಂದೆಯೇ ಮಸಣಮಂ ಮುತ್ತಿಹುದು. ಹೌದು, ಭೂತಗಳೇ ಇರೋಕ್ಕಾಯ್ತಾ ಇಲ್ಲ, ಆ ಮಟ್ಟಕ್ಕೆ ಹೆಣಗಳು ಬಿದ್ದೋಗಿವೆ. ಎಮ್ಮ ಇರುಳೆತಮಂ ತಾವೇ ಪಡೆದು ನಕ್ತಂಚರಿಗಳಾದಂತೆ ತೋರುವುದು. ಈ ಎಡೆಯೊಳಾರುಂ ತೋರ್ಪದಿಲ್ಲ, ಇಲ್ಲಿನಿತು ನಿಂತು ಬಳಲ್ ಕೆಳೆದು ಮುಂತೆರಳುವಂ. ತಂಗೆ, ಏಂ ಭಯಂಕರಂ ಈ ಕುರುಕ್ಷೇತ್ರ ಸಂಗ್ರಾಮ ರಂಗಂ. ಇಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡು ಮುಂದಕ್ಕೆ ಹೋಗುವ ಅಂತ ಅಂದ್ಬಿಟ್ಟು ಮತ್ತೆ ನೋಡ್ತಾರೆ, ಏನು ಭಯಂಕರವಾಗಿದೆ ಈ ಸಂಗ್ರಾಮ ರಂಗ. ಮರುಳ್ಗಂ ಮರುಳ್ವಿಡಿದು ಪೋಪಂತೆ ಕೊಲೆ ಕಳೆಯೇರಿರ್ಪುದು. ಹುಚ್ಚುತನಕ್ಕೆ ಹುಚ್ಚಿಡಿದು ಬಿಡ್ತದೇನೋ ಅನ್ನುವಷ್ಟು ಭಯಂಕರವಾಗಿ ಕೊಲೆಗಳು ನಡೆದೋಗಿದೆಯಲ್ಲ. ಪಿಂತಣ್ಕೆ ಮತ್ತಾವ ಕಾಳಗದೊಳಂ ಇಂತಿಪ್ಪ ಬೀರರಂ ಇಂತಪ್ಪ ಕೊಲೆಯಮುಂ ನಾನ್ ಪಾರ್ದರಿಯೆನ್. ಏನ್ ಮಚ್ಚರಮೋ, ಏನ್ ಕಾಳಗದ ಪರ್ಚೋ ಈ ಕೀಳ್ಮಾನಿಸರ್ಗೆ ಇವರ ನಾನಂ ಪೇಸುವೆನ್. ಏನ್ ದ್ವೇಷ ಮನುಷ್ಯರಿಗೆ.
ಬೇರೆ ಸರಿ.
ಏನಾಯ್ತು? ತಪ್ಪ ನಾನು ಹೇಳಿದ್ದು?
ನಾನು ಕ್ವಶನ್ ಕೇಳ್ತೇನೆ.
ಹೇಳು, ಕ್ವಶನ್ ಕೇಳಬೇಕು ಬೇಗ. ಏನು ಕ್ವಶನ್ ನಿಮ್ದು?
17 ಬನಾನ, ಒಂದು ಆನೆ, ಅದು 16 ಬನಾನ ಮಾತ್ರ ತಿಂದಿಡು ಏಕೆ?
ಹಾ, ಅದು ಫ್ರಿಡ್ಜ್ ಅಲ್ಲಿ ಇದ್ದದ್ದು ತಿಂದಿದ್ದು? ಫ್ರಿಡ್ಜ್ ಅಲ್ಲಿ ಇದ್ದಿದ್ದು ಸ್ವೀಟ್ ತಿಂದಿದ್ದ ಅದು?
ಸ್ವೀಟ್ ಅಲ್ಲ, ಬನಾನಾ.
ಬನಾನಾ ತಿಂದಿದ್ದ? ಎಲ್ಲಿತ್ತು ಬನಾನಾ ಅದು? ಯಾರು ಕೊಟ್ಟಿದ್ದು ಆನೆಗೆ?
ಮೊಲದಲ್ಲಿ.
ಹೊಲದಲ್ಲಿತ್ತಾ?
ಏಕೆ ಬೇಗ ಬೇಗ ಹೇಳಿ. ಅದು 7.
ಬೇಗ. ಏನ್ ಕರೆಂಟ್ ಹೋಯ್ತು?
ನಿಮ್ಗೆ ಅರ್ಥ ಆಯ್ತಾ ಕ್ವಶನ್?
ಇಲ್ಲ.
17 ಬನಾನಾ ಇತ್ತು, ಒಂದು ಆನೆ ಇತ್ತು. ಆನೆ 16 ಬನಾನಾ ತಿಂದಿದೆ, ಒಂದು ಬನಾನಾ ತಿನ್ಲಿಲ್ಲ, ಯಾಕೆ ತಿನ್ಲಿಲ್ಲ ಅಂತ ಕೇಳ್ತಾ ಇರೋದು.
ಹ್ಮ್. ಒಂದೇ ಒಂದೇ ಏನ್ ತಿನ್ನೋದು, ಜಾಸ್ತಿ ಇದ್ರೆ ತಿನ್ಬೋದಿತ್ತು ಅಂತ ತಿಂದಿಲ್ಲ
ಅಲ್ಲ, 17 ಬನಾನ, ಒಂದು ಆನೆ, 17 ಬನಾನ,
ಅಲ್ವಾ? ಅಯ್ಯ, ಹಾ, 17 ಬನಾನಾ,
ಒಂದು ಆನೆ, ಅದು 16 ಬನಾನ ಮಾತ್ರ ತಿಂದಿದೆ ಏಕೆ?
ಒಂದು ಆನೆ,
ಒಂದು ಬನಾನ
16 ತಿಂದಿದ್ದು, ಒಂದು ತಿಂದಿಲ್ಲ.
ಅದು ಏಕೆ?
ಏಕೆ?
ಏಕೆ ಹೇಳಿ.
ಏಕೆ ಅಂದ್ರೆ ಒಂದು ಎಂತ ತಿನ್ನೋದು, ಚಿಕ್ಕದು ಒಂದು ಎಂತ ತಿನ್ನೋದದ ಅಂತ ತಿಂದಿಲ್ಲ.
ಅಲ್ಲ, 17.
17 ಬನಾನಾ ಏಕೆ ತಿಂದಿದ್ದು? ಒಂದು ಬನಾನಾ ತಿಂದಿಲ್ಲ.
17 ಅಲ್ಲ, 16 ಬನಾನ ತಿಂದಿದ್ದು, ಒಂದು ತಿಂದಿಲ್ಲ ಏಕೆ?
ಹ್ಮ್, ಒಂದು ತಿಂದಿಲ್ಲ. ಆನೆ ಎಲ್ಲುಂಟು ಈಗ ಅದು?
ಆ?
ಅದು ಆನೆ ಎಲ್ಲುಂಟು ನಾನು ಕೇಳಿ ಹೇಳ್ತೇನೆ.
ಆ?
ಆ ಆನೆ ಎಲ್ಲುಂಟು, ಯಾವ ಊರಿನಲ್ಲಿ ಉಂಟು ಆನೆ? ನಾನು ಹೋಗಿ ಕೇಳಿ ಮಾತಾಡಿ ಹೇಳ್ತೇನೆ.
ಉಂಟಲ್ಲ, ಆನೆ ಏಕೆ ಒಂದು ತಿಂದಿಲ್ಲ ಗೊತ್ತಾ? ಅದು ಪ್ಲಾಸ್ಟಿಕ್, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ದಾ? ಪ್ಲಾಸ್ಟಿಕ್ ಅಂತ ನುಂಗಬಹುದಲ್ಲ, ನುಂಗಬೇಕಿತ್ತದು, ನುಂಗಬೇಕಲ್ಲ ಪ್ಲಾಸ್ಟಿಕ್.
ಅಲ್ಲ, ಬಲಿಯ ಇತ್ತು ಅದು.
ಪ್ಲಾಸ್ಟಿಕ್ ತಿನ್ಲಿಕ್ಕೆ ಬರೋದಿಲ್ಲ ಅದಕ್ಕೆ. ಒಂದ್ ಬಾಳೆಹಣ್ಣು ತಿನ್ಲಿಕ್ಕೆ ಗೊತ್ತಿಲ್ವಾ ಆನೆಗೆ?
ಬಲಿಯ.
ರಲಿಯ ಕೊಟ್ಟಿದ್ದ ಈ ಮೇಷ್ಟ್ರು ಮನೆ ಮಗಳಿಗೆ, ಮೇಷ್ಟ್ರು ಮನೆ ಹುಡುಗಿಗೆ ಬುದ್ಧಿ ಇಲ್ಲ ಮಾರ್ರೆ.
ಬುದ್ಧಿ ಉಂಟು ನಿಂಗೆ, ನಿಂಗೆ ಇಲ್ಲ ಬುದ್ಧಿ.
ಓ, ನನಗೆ ಇಲ್ಲವಾ? ನನಗೂ ಇಲ್ಲ, ಮೇಷ್ಟ್ರ ಮಗಳಿಗೂ ಮನೆ ಹುಡುಗಿಗೂ ಇಲ್ಲ.
ಅಮ್ಮ ನಿಂಗೆ ಮತ್ತೆ ಕಾಲ್ ಮಾತಾಡಂತೆ.
ಹಾ, ಆಯ್ತು ಆಯ್ತು, thank you very much, ನಮಸ್ಕಾರ. ದೇವರು ದೊಡ್ಡವನು, ಒಳ್ಳೇದು ಮಾಡ್ಲಿ ಇನ್ಶಾಲ್ಲ. ಆಯ್ತಾ? ಸೊ ಈಗ ಎರಡು ಮರುಳುಗಳು ಈ ತರ ಮಾತಾಡ್ಕೊಳ್ತಾ ಇದೆ. ಏನ್ ಈ ಮನುಷ್ಯರು ತಲೆ ಕೆಟ್ಟೋದ್ರೆ ನಾವೇ ಪರವಾಗಿಲ್ವಪ್ಪ ಅನ್ನೋ ರೇಂಜ್ಗೆ. ಅದಕ್ಕೆ ನಾನು ಯಾವ ಸಂದರ್ಭದಲ್ಲೂ ಯಾವ ಯುದ್ಧದಲ್ಲೂ ಇಷ್ಟೊಂದು ಕೊಲೆಗಳನ್ನ ನೋಡಿಲ್ಲಪ್ಪ ಅಂತ ಅದು ಮಾತಾಡ್ಕೊಳ್ತಾ ಇದ್ರೆ, ಏನ್ ಮನುಷ್ಯರಿಗೆ ಇಷ್ಟೊಂದು ಮತ್ಸರ ಒಬ್ರನ್ನೊಬ್ರನ್ ಕಂಡ್ರೆ ಅಂತ.
ನಾನು ನಿನ್ನೆ ಹೇಳ್ತಾ ಇದ್ನಲ್ಲ, ಒಂದ್ಸಲ ಮನುಷ್ಯನಿಗೆ ಮತ್ಸರ ಅನ್ನುವುದು ಟೇಕ್ ಓವರ್ ಮಾಡ್ಬಿಟ್ರೆ ಮನುಷ್ಯನ ಮತಿಯನ್ನ, ಅವನ್ ಮಾಡುವ ಕ್ರೌರ್ಯಗಳಿಗೆ ಅಡೆ ತಡೆ ಹಿಡಿತ ಮಿತ ಏನೂ ಇರೋದಿಲ್ಲ. ಪಿಂತಣ್ಕೆ ಮತ್ತಾವ ಕಾಳಗದೊಳುಂ ಇಂತಿಪ್ಪ ವೀರರಂ ಇಂತಪ್ಪ ಕೊಲೆಯಮುಂ ನಾನ್ ಪಾರ್ದರಿಯನ್. ಏನ್ ಮಚ್ಚರಮೋ ಏನ್ ಕಾಳಗದ ಪುರ್ಚೋ ಈ ಕೀಳ್ಮಾನಿಸರ್ಗೆ ಇವರ ನಾನುಂ ಪೇಸುವೆನ್. ಭಯದಿಂದ, ಅಕ್ಕ ಅತ್ತ ನೋಡಲ್ಲಿ, ಮರುಳೋ ಮಾನವಳೋ? ಮರುಳಲ್ತು ಮರುಳು ಇಂತಗೂರ್ವಡೆದು ತೋರ್ಪುದಿಲ್ಲಾವಗಂ. ಅವಳೋ ನರೆದಲೆಯ ಮುದುಕಿಯಳಲ್ತೆ. ಅದು ಮರುಳಲ್ಲ, ಯಾರೋ ಮುದುಕಿ ಪಾಪ. ತಂಗೆ ಕೆದರಿರ್ಪ ನರೆನವಿರಿನಿಂದೇನ್ ರೌದ್ರಮಾಗಿಳ್ಪರ್? ಪೆಣಗಳ ನಡುನಡುವೆ ಅದೇನ್ ಬಾಗಿ ಬಾಗಿ ಅರಸುತಿಹಳ್? ತನ್ ಅಣಗುನನ್ ಪುಡುಕುತಿರ್ಪಂತೆ ತೋರ್ಪುದದು. ಅಗೋ ಪಾವನಮತ್ತ ತಾಯ. ಯಾರು ಮುದುಕಿ ಹಂಗ ಓಡಾಡ್ತಾ ಇದ್ದಾಳಲ್ಲ ಅಂದ್ರೆ ಮಗನ್ ಹುಡ್ಕೊಂಡು ಯಾರೋ ಪಾಪ ತಾಯಿ ಓಡಾಡ್ತಾವಳೆ ಅಂತ ಮಾತಾಡ್ಕೊಳ್ತಾವೆ. ಅಗೋ ಪಾವನಮಪ್ಪ ತಾಯ ಒಣ್ಮೆ ಬೆಳಗು ಪರಿವೇಶದಂತೆ ಆಕೆಯನ್ ಬಳಸಿ ಪೆಣದಿನಿಗಳಂ ಪೊಯ್ದೋಡಿಸುತ್ತಿಹುದು. ಇತ್ತಣ್ಗೆ ಬಳಿಸಾರಿ ಬರ್ಪಳ್, ಬಾರಕ್ಕ ಮರೆಯಾಗುಂ. ಆ ಅಜ್ಜಿ ಹುಡ್ಕೊಂಡು ಹುಡ್ಕೊಂಡು ಈ ಮರಳುಗಳು ನಿಂತಿದೆಯಲ್ಲ ಆ ಕಡೆನೆ ಬರ್ತಾ ಇದ್ರೆ ಅವು ಬಾ ಬಾ ನಾವು ಮರೆಯಲ್ಲಿ ನಿಂತ್ಕೊಳ್ವ ಅಂತ ನಿಲ್ತವೆ. ಮರಳುಗಳು ಮಾಯವಾಗುತ್ತವೆ. ಹಣ್ಣು ಹಣ್ಣು ಮುದುಕಿಯೊಬ್ಬಳು ತನ್ನ ಮಗನನ್ನು ಹುಡುಕುತ್ತಾ ದೊಣ್ಣೆಯೂರಿಕೊಂಡು ಮೆಲ್ಲನೆ ಬರುತ್ತಾಳೆ. ಆಕೆಯ ಮಗನು ಕೌರವ ಪಕ್ಷದಲ್ಲಿ ನಿಂತು ಹೊಡೆದಾಡಿ ಮಡಿದ ಕಾಲಾಳುಗಳಲ್ಲೊಬ್ಬನು. ಬಂದ ಮುದುಕಿ ನಿಂತು ಸುತ್ತಲೂ ನೋಡಿ ನಿಡುಸುಯ್ದು ನಿರ್ವಿಣ್ಣ ಭಾವವನ್ನು ಪ್ರದರ್ಶಿಸುತ್ತಾಳೆ. ಆಕೆಯ ಮಾತುಗಳು ಆಯಾಸದಿಂದ ಅಸ್ಪಷ್ಟ. ನಡುವೆ ನಡುವೆ ಅಯ್ಯೋ ಉಸ್ ಎಂಬ ಪದಗಳಿಂದ ವಿಶ್ರಾಂತಿ ತೆಗೆದುಕೊಳ್ಳುತ್ತಾಳೆ. ಮುದುಕಿ: ತೊಳಲಿದನಿತೂ ಬಿತ್ತರಿಸುತಿಹುದಲ್ಲ ಈ ಪಾಳು ಪೆರ್ಮಸಣಂ. ಮುದಿತನಂ ಬರೆವರೆ ಜವ್ವನದ ಕಿರಿಯತಿರೆ ಬಿತ್ತರಮಾಗಿ ಪಿರಿದಪ್ಪುದೇ ಸಾಜಂ. ಅಯ್ಯೋ, ಎನ್ನ ಮಗನೆತ್ತ ಪೋದನೋ ಎಲ್ಲಿಹನೋ ಕಾಣೆನಲ್ಲ. ತೊಳಲಿ ತೊಳಲಿ ಬಾಗಿ ಬಾಗಿ ಹೆಣಗಳಂ ನೋಡಿ ನೋಡಿ ಎನ್ನ ನಡು ಬೇನೆಯಿಂದ ಸಿಡಿಯುತ್ತಿದೆ. ಸೊಂಟದ ಮೇಲೆ ಕೈಯಿಟ್ಟು ಬೇನೆಯನ್ನು ಮುಖಭಂಗಿಯಿಂದ ಪ್ರದರ್ಶಿಸುತ್ತಾಳೆ. ಕರೆದು ಕರೆದು ಕೂಗಿ ಕೂಗಿ ಎನ್ನ ಕೊರಲು ಒಣಗಿಹುದು. ನಿಟ್ಟುಸಿರೆಳೆದು ಕುಳಿತುಕೊಂಡು ಸ್ಮಶಾನದ ವಿಸ್ತಾರವನ್ನೆಲ್ಲ ದೃಷ್ಟಿಸಿ ಉಸ್ ಎನ್ನುತ್ತಾಳೆ. ಇದೇನು ಕೊಲೆಯಾಟವೋ ಇಳಿಯೆಯನ್ನ ಕಂದರಿಗೆ ನಾನ್ ಅರಿಯನ್. ತಲೆ ಮೇಲೆ ಕೈ ಹೊತ್ತು ದೀರ್ಘವಾಗಿ ಆಲೋಚಿಸುತ್ತಾಳೆ. ಅಯ್ಯೋ ಮಗು, ನಿಚ್ಚಮಂ ಬೈಗುವಳ್ತಿನಲೆ ಗುಡಿಸಲ್ಗೆ ಬಂದು ನಾನಿತ್ತ ಕೈತುತ್ತುಗಳಂ ಮೆಲ್ಲುತ್ತ ಅಂದನಂದಿನ ರಣವಾರ್ತೆಯಂ ಪೇಳುತಿರ್ದವನ್ ಇಂದೇತಕೆ ತಳುವಿದೆಯೋ? ನಿನಗೋಸಗಂ ನಲ್ಲುಣಿಸೆ ಸಮೆದು ನೀನೈತರ್ಪ ಬಟ್ಟಿಯನ್ನೇ ನಿಟ್ಟಿಸುತ್ತ ಬಾಗಿಲೊಳೆ ಕುಳಿತು ಕಾದೆನ್. ದಿನ ಬಂದು ಇವತ್ತು ಯುದ್ಧ ಹಂಗ್ ನಡೀತು ಹಿಂಗ್ ನಡೀತು ಅಂತೆಲ್ಲ ಹೇಳ್ತಾ ಇದ್ದಲ್ಲಪ್ಪ, ಇವತ್ತು ಬರ್ಲೇ ಇಲ್ಲ, ಕೊನೆಯ ದಿನ ನಿನ್ನ ದಾರಿಯನ್ನೇ ಕಾಯ್ತಾ ಇದ್ನಲ್ಲೋ. ಈಗಳೈತರ್ಪನ್ ಆಗಳೈತರ್ಪನ್ ಇನ್ನೇನೈತರ್ಪನ್ ಎಂದು ಹಾರೈಸುತ್ತಿರೆ ನೇಸರನ್ನೆಗಂ ಪಡುವಣ ಬಾಂದೆಸೆಯೊಳು ಬೈಗುಗೆಂಪ ಚೆಲ್ಲಿ ಒಯ್ಯನೆ ಮುಳುಗಿದುದು. ಕಳ್ತಲೆಯ ಮರ್ಬು ತಿರಿಯೊಳೆಂ ಮೇಣೆನ್ನೆರ್ದೆಯೊಳಂ ಒರ್ಮೆಯ ಪರಬಿದುದು. ಅಯ್ಯೋ ಇನ್ನೇನನ್ ಮಾಳ್ಪೆನ್, ಇನ್ನೆತ್ತಣ್ಗೆ ಪೋದಪೆನ್. ಕರೆಯುತ್ತಾಳೆ. ಓ ಎನ್ನ ಕಂದ ನಾರಾಯಣ, ನೀನೆಲ್ಲಿರ್ಪೈ, ಬಳಿಗೆ ಬಾರೈ, ನಿನ್ನಜ್ಜಿಯನ್ ಸಂತವಿಡೈ. ಎನಗಿನ್ನಾರಾಗಿರ್ಪರ್, ಎನಗೆ ನೀನೇ ಕಣ್ ನೀನೇ ಬಾಯಿ ನೀನೇ ಎರ್ದೆ ನೀನೇ ಜೀವಂ. ರೋದಿಸುತ್ತಾಳೆ. ಕಂದ ನಾರಾಯಣ ನಾರಾಯಣ. ಕೃಷ್ಣನು ತನ್ನ ಭಕ್ತಶ್ರೇಷ್ಠನಾದ ವಿದೂರನ ಜೊತೆಗೂಡಿ ಅಲ್ಲಿಗೆ ಬರುತ್ತಾನೆ. ಆ ರಾತ್ರಿ ಆತನು ತೆರಪಿಲ್ಲದೆ ಕುರುಕ್ಷೇತ್ರ ಸ್ಮಶಾನದಲ್ಲಿ ಸಂಚರಿಸಿ ಸಾಯುವವರಿಗೆ ಮುಕ್ತಿ ನೀಡಾಡುವ ಮಹಾಕಾರ್ಯದಲ್ಲಿ ತೊಡಗಿದ್ದಾನೆ. ಮುದುಕಿ ಅಲ್ಲಿಗೆ ಬಂದ ಮಾರುವೇಷದ ಕೃಷ್ಣನನ್ನು ನೋಡಿ ಕೇಳುತ್ತಾಳೆ, ಅಪ್ಪ ಮಕ್ಕಳಿರ, ಎನ್ನ ನಾರಾಯಣನ್ ಎಲ್ಲಿರ್ಪನೆಂದು ತೋರ್ಪಿರ? ಕೃಷ್ಣ, ನಿನ್ನ ನಾರಾಯಣನ್ ಆರ್ ಅಜ್ಜಿ? ನನ್ನ ನಾರಾಯಣನನ್ ಅರಿಯದವನ್ ನೀನೆಂತಹ ಕಿರಿಯವನೋ? ನಮ್ಮವರೊಳಂ ಮೇಣರಿಗಳೊಳಂ ನನ್ನ ನಾರಾಯಣನ ಬಲ್ಮೆಯಂ ತಿಳಿಯದರೊಳರೇ? ನನ್ನ ನಾರಾಯಣ ಗೊತ್ತಿಲ್ವಾ ನಿನ್ಗೆ? ಅಯ್ಯೋ, ನಮ್ ಕಡೆಯವ್ರಿಗೂ ಗೊತ್ತು, ಆ ಕಡೆಯವ್ರಿಗೂ ಗೊತ್ತು, ಶತ್ರುಗಳಿಗೂ ಗೊತ್ತು. ಕೃಷ್ಣ ಸ್ವಲ್ಪ ಆಲೋಚಿಸಿದವನಂತೆ ನಟಿಸಿ, ಬಲ್ಲೆನ್ ತಾಯೆ ಬಲ್ಲೆನ್, ಮನ್ನಿಸು ತಪ್ಪನ್, ನಿನ್ನ ನಾರಾಯಣನ್ ಆ ದಿಕ್ಕಿನೊಳೆ ಮಲಗಿಹನ್, ಪೋಗಿ ಕಾಣ್ ಅಜ್ಜಿ. ಮಲಗಿಹನ್? ಏಕೆ ಮಲಗಿಹನ್? ಏತಕೋ ತಾಯಿ ಆನರಿಯನ್, ಆನ್ ಬರ್ಪ ವೇಳೆಯೊಳ್ ನಿನ್ನನೇ ಕೂಗುತ್ತಿರ್ದನ್. ಮುದುಕಿ ಕೃಷ್ಣನ ಕಡೆಗೆ ಕೈ ನೀಡಿ, ಮಗು ಬಾಯಿಲ್ಲಿ, ಎಲ್ಲ ಎನ್ನ ಮೇಗತ್ತಿ ನಿಲ್ಲಿಸು. ಕೃಷ್ಣನು ಆದರದಿಂದ ಎತ್ತಿ ನಿಲ್ಲಿಸುತ್ತಾನೆ. ಏನಪ್ಪ ನಿನ್ನ ಕೈಗುಣಂ, ಎನ್ನ ಬಳಲ್ಕೇನಿತುಂ ದೂರಮಾಗಿ ಮೇಯ್ಗೆನಿತು ಬಲ್ಮೆ ಮೈದೋರಿಹುದು. ಏನಪ್ಪ ನಿನ್ ಕೈಗುಣ? ಈಗಳ ಈ ತರ್ಪನ್ ಅಂದ್ರೆ ಈಗ ಬರ್ತಾನೇನೋ ಅಂತ. ಮುಂದಕ್ಕೆ 3 ಲೈನ್ ಹೋದ್ಮೇಲೆ ಕೇಳಿ ನೀವು ಪ್ರಶ್ನೆಯ. ಹಿಂದಿನ ಬೆಂಚೆಲ್ಲ ಕೂತ್ಕೊಬಿಟ್ಟು ಏನ್ ನಿನ್ ಕೈಗುಣ, ಹಿಡಿದೆತ್ತಿದ್ರೆ ನನ್ನ ಆಯಾಸವೆಲ್ಲ ಹೋಗ್ಬಿಡ್ತಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾನೆ ಮುಗುಳ್ನಗೆಯಿಂದ, ಜೌವನದ ಸಾನ್ನಿಧ್ಯವೇ ಜೌವನಮಂ ತಂದಪ್ಪುದು ಅಜ್ಜಿ, ಮಗು ನಿನಗೊಳ್ಳಿತಕ್ಕೆ.
ವಿದುರ ಇವರಿಬ್ರು ಮಾತಾಡೋದನ್ನ ನೋಡ್ತಾ ಇದ್ನಲ್ಲ ಎದುರು ಮನೆ ವಿದುರ, ಅವ ಹೇಳ್ತಾನೆ, ವಾಸುದೇವ ಏನ್ ಲೀಲೆ ಏನ್ ಮಾಯೆ ಇದು ನಿನದು, ಮುಕ್ತಿ ಮಹಾದ್ವಾರಮಾಗಿರ್ಪುದೀ ಪೊಳ್ತು ಈ ಕುರುಕ್ಷೇತ್ರ ಸ್ಮಶಾನಂ. ಕೃಷ್ಣ, ವಿದುರ ಇಂದೆನಗೆ ಬಿಡುವಿಲ್ಲ, ಆಲಿಸು ಮೃತ್ಯುಮುಖರಾದವರ್ ತಿಳಿಯದೆಯೋ ಮೇಣ್ ತಿಳಿದೋ ಕರೆಯುತ್ತಿರ್ಪರೆನ್ನನ್ ಆರಾದೊಡಂ ಆವನೆವದಿಂದಾದೊಡಂ ಎನ್ನ ಗಣನೆಯಿಲ್ಲದ ನಾಮಗಳೊಳ್ ಒಂದಾದೊಡಂ ಮರಣಕಾಲದೊಳು ಉಸುರಿದರೆ ಎನ್ನ ನಿತ್ತಪೇನ್. ಮರಣಕಾಲದೊಳು ಉಸುರಿದರೆ ಎನ್ನ ನಿತ್ತಪೆನ್. ಆರದೊಡಂ ಯಾರೇ ಆಗಿರ್ಲಿ, ಆವ ನೆವದಾದೊಡಂ ಯಾವ ನೆವದಲ್ಲೇ ಆಗ್ಲಿ, ಎನ್ನ ಗಣನೆ ಇಲ್ಲದ, ನನಗೆ ಎಷ್ಟೊಂದು ಹೆಸರುಗಳಿವೆಯಲ್ಲ ಅಷ್ಟರಲ್ಲಿ ನಾಮಗಳೊಳ್ ಒಂದನಾದೊಡಂ ಮರಣಕಾಲದೊಳ್ ಉಸಿರಿದರೆ, ಯಾವುದಾದರೂ ಒಂದು ಹೆಸರಲ್ಲಾದ್ರೂ ತಿಮ್ಮ ಬೊಮ್ಮ ಕೃಷ್ಣ ವಾಸುದೇವ ಮುರಾರಿ ನಿನ್ ಮನೆ ಕಾಯುವಾಗ ಹುಚ್ಚ ನನ್ ಮಗನೇ ಅಂತ ಏನೇ ಪ್ರೀತಿಯಿಂದ ಕರೆದ್ರೂ ಎನ್ನ ನಿತ್ತಪೆನ್, ನಾನು ನನ್ನನ್ನು ಕೊಟ್ಬಿಡ್ತೀನಿ. ಸಾಯುವಾಗ ಹಿಂಗೆ ಕರಿಬೇಕಂತೆ. ಮಹಾತ್ಮ ಗಾಂಧಿ ತರ ಏ ರಾಮ್ ಅಂದ್ಬಿಟ್ರೆ ಮುಗೀತು. ಇಂದಾನ್ ಸಾವರೆಲ್ಲರ ಬಳಿಯೊಳ್ ಇರ್ದು ಪಕ್ಷಪಾತಂ ಗೈಯದೆಯೇ ಭವದ ಬಂಧನವ ತುಂಡರಿಸಿ ಬಿಕ್ಕುವೆನ್ ಬಿಡುಗಡೆಯ ಹಬ್ಬವನ್. ಬಿಡುಗಡೆಯನ್ನೇ ಒಂದು ಹಬ್ಬ ಅಂತೆ. ಈ ಭೂಮಿಯಿಂದ ಮನುಷ್ಯ ಬಿಡುಗಡೆ ಹೊಂದಿ ಹೋಗುವುದಿದೆಯಲ್ಲ, ಅದೇ ಒಂದು ಸಂಭ್ರಮ ಕೃಷ್ಣನ ಲೆಕ್ಕದಲ್ಲಿ. ಹಂಗಾಗಿ ಅವನು ಒಪ್ಕೊಳ್ತಾವನೆ, ಇವತ್ತು ಯಾವ ಪಕ್ಷಪಾತವನ್ನು ಮಾಡ್ದೇನೆ ಸಾಯುವವರ ಎಲ್ಲರ ಬಳಿಯಲ್ಲೂ ಹೋಗಿ ಪಕ್ಷಪಾತವಂ ಗೈಯದೆಯೇ ಭವದ ಬಂಧನವ ತುಂಡರಿಸಿ, ಇದುವರೆಗೂ ಮಾಡಿದ್ದ ಅಂತ ಒಪ್ಕೊಂಬಿಟ್ಟ. ವಿದುರ ದೀನ ರಕ್ಷಕನೇ, ದುರ್ಜನರ್ ಸಜ್ಜನರ್ ಎಂಬ ತರತಮ ಭಾವವಿಲ್ಲದೆಯೇ ಎಲ್ಲರಿಗೆ ಪದವಿಯೊಂದನೆ ಕೊಟ್ಟು ಪೊರವೇನ್? ಒಳ್ಳೆಯವರು ಕೆಟ್ಟವರು ಅಂದನೆ ಎಲ್ಲರಿಗೂ ಕೊಡ್ತೀಯ ಬಿಡುಗಡೆಯನ್ನ. ಭಕ್ತವರ ಕೇಳ್, ಸನ್ನಿವೇಶಂ ದೊರೆಯ ದುರ್ಮಾರ್ಗದೊಳ್ ಕಾಲಿಡಲರಿಯದ ಸಜ್ಜನರ್ ಈ ಲೋಕದಲ್ಲಿಲ್ಲ, ಮೇಣ್ ಸನ್ಮಾರ್ಗದೊಳ್ ಬೀಳಲಾರದ ದುರ್ಜನರ್ ಸೃಷ್ಟಿಯೊಳಗಿಲ್ಲ. ದೇಶಕಾಲಗಳಿಂದೆ ಬದ್ಧವಾಗಿಹ ನೀತಿ ಎರಡುಮಂ ಮೀರ್ದಿರ್ಪ ಮುಕ್ತಿಗೇನ್ ಹೊಣೆಯಹುದೇ? ಅಂತರಂಗದ ಮೂಲತತ್ವಮನ್ ಅರಿಯದ ಕುಬ್ಜ ದೃಷ್ಟಿಯ ನರರ್ ತೆಗಳುವರ್ ನೂಂಕುವರ್ ಎಂದಾನ್ ಎಲ್ಲಮಂ ತಿಳಿದಾನುಂ ಅಂತೆಸಗೆ ನನ್ನಿಗೇ ಕುಂದುಹುದು. ಎನಗೆ ದ್ವೇಷಿಗಳಿಲ್ಲ ಪ್ರಿಯರುಮಿಲ್ಲ, ಎನ್ನ ದಿಟ್ಟಿಗೆ ಎಲ್ಲರೂ ಒಂದೇ. ಕೃಷ್ಣ ಹೇಳ್ತಾವನೆ, ಕೆಟ್ಟ ದಾರಿಯಲ್ಲಿ ನಡೆದೇನೆ ಇರುವಂಥ ಸಜ್ಜನರೆಲ್ಲರೂ ಸಿಗ್ತಾರೆಯೇ? ದುರ್ಜನರಾಗಿರುವವರು ಯಾವತ್ತೂ ಒಳ್ಳೆಯದನ್ನು ಮಾಡೇ ಇಲ್ವೇ? ಹಂಗಾಗಿ ಅಂತರಂಗದ ಮೂಲತತ್ವವನ್ನರಿಯದ ಕುಬ್ಜ ದೃಷ್ಟಿಯ ನರರ್, ಇದನ್ನು ಗೊತ್ತಿಲ್ಲದೇನೆ ಇರುವಂಥವರು ತೆಗಳುವರ್, ನುಂಕುವರ್, ಅವರು ಜಗಳ ಆಡ್ಕೊಳ್ತಾರೆ, ಒಬ್ರನ್ನೊಬ್ರನ್ನ ದ್ವೇಷಿಸ್ತಾರೆ, ದೂಷಿಸ್ತಾರೆ. ಆದರೆ ಎಲ್ಲವಂ ತಿಳಿದಾನುಂ ಅಂತೆಸಗೆ, ಎಲ್ಲವನ್ನೂ ತಿಳಿದಿರುವ ನಾನು ಹಾಗೆ ಮಾಡಿದ್ರೆ ಸರಿ ಅನ್ಸುತ್ತೆ, ಸರಿ ಅನ್ನಿಸುತ್ತದೆಯೇ? ನನಗೆ ದ್ವೇಷಿಗಳೂ ಇಲ್ಲ, ನನಗೆ ಪ್ರಿಯರೂ ಇಲ್ಲ, ನನ್ನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ, ಎನ್ನದಿಟ್ಟಿಗೆ ಎಲ್ಲರೊಂದೇ. ಪರಮ ಕರುಣಾಕರ, ವೇದಗಳು, ಶಾಸ್ತ್ರಗಳು, ಆಗಮ ಪುರಾಣಗಳು, ಸಜ್ಜನತೆ ದುರ್ಜನತೆ, ಧರ್ಮಂ ಅಧರ್ಮಂ, ನೀತಿ ಅನೀತಿ, ಪಾಪ ಪುಣ್ಯಗಳೆಂಬ ಸ್ವರ್ಗ ನರಕಗಳೆಂಬ ತಾರತಮ್ಯವನ್ನುರೆದು ವಿಧಿ ನಿಷೇಧಗಳಂ ಬೋಧಿಸಿರ್ಪುವುದೇಕೆ? ಹಂಗಿದ್ರೆ ಇವೆಲ್ಲ ಡಿಫ್ರೆನ್ಸಸ್ ಎಲ್ಲ ಯಾಕೆ ತಂದಿಟ್ಟೆ? ಗೊತ್ತಿಲ್ದೇನೆ ತಪ್ಪು ಮಾಡ್ತಾರೆ, ಗೊತ್ತಿಲ್ದೇನೆ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತೀಯ, ಎಲ್ಲರೂ ಒಂದೇ ಅಂತೀಯ. ಹಂಗಿದ್ರೆ ವೇದಗಳು, ಶಾಸ್ತ್ರಗಳು, ಆಗಮ ಪುರಾಣಗಳು, ಸಜ್ಜನತೆ, ಅಧರ್ಮ, BJP, Congress, JDS ಅಂತೆಲ್ಲ ಏನಕ್ಕಪ್ಪ ಮಾಡಬೇಕಿತ್ತು? ಕೃಷ್ಣ ಗಗನವನ್ನು ನೋಡಿ ಸ್ವಲ್ಪ ಹೊತ್ತು ಸುಮ್ಮನಿದ್ದು, ಭಕ್ತಿಯೋಗಿಯೇ ವಿದುರ, ವೇದಶಾಸ್ತ್ರಗಳೆಲ್ಲ ಎನ್ನದೊಂದಂಶದ ವಾಣಿ, ಪೂರ್ಣವಾಣಿಯಲ್ತು. ವೇದಗಳಿಗಿಂತಲೂ ಶಾಸ್ತ್ರಗಳಿಗಿಂತಲೂ ಯೋಗಿ ಮುನಿಗಳಿಗಿಂತಲೂ ಪಿರಿದು ಎನ್ನೆದೆಯ ಬಿತ್ತರಂ. ಇದನ್ನೇ ಕೋರ್ಟಲ್ಲಿ ಗಾಂಧೀಜಿ ಹೇಳಿದ್ದದ್ದು. ನಿಮ್ಮ ಕಾನೂನು ಏನಾದರೂ ಹೇಳಬಹುದು, ನನ್ನ ಎದೆಯ ದನಿ ಇದನ್ನು ಒಪ್ತಾ ಇಲ್ಲ ಅಂತ. ಅದನ್ನೇ ಕುವೆಂಪು ಅವರ ಕೃಷ್ಣ ಹೇಳ್ತಾನೆ ವಿದುರನ್ಗೆ ಸ್ಮಶಾನ ಕುರುಕ್ಷೇತ್ರದಲ್ಲಿ ನಿಂತು, ವೇದಶಾಸ್ತ್ರಗಳೆಲ್ಲ ನನ್ನ ಒಂದಂಶದ ವಾಣಿ ಅಷ್ಟೇ, ಸಂಪೂರ್ಣ ವಾಣಿಯಲ್ಲ. ವೇದಗಳಿಗಿಂತಲೂ ಶಾಸ್ತ್ರಗಳಿಗಿಂತಲೂ ಯೋಗಿ ಮುನಿಗಳಿಗಿಂತಲೂ ದೊಡ್ಡದು ಎನ್ನೆದೆಯ ಬಿತ್ತರ. ನಿಮ್ಮ ಮನಸ್ಸಿಗೇನನ್ಸುತ್ತೆ ಅದು ಇವೆಲ್ಲದಕ್ಕಿಂತ ಶ್ರೇಷ್ಠ. ವೇದಂಗಳೆಡೆಗುಡದ ಶಾಸ್ತ್ರಗಳ್ ಬಳಿ ಸೇರಿಸಿದ ಸಿದ್ಧಯೋಗಿಗಳ್ ಕೊಳ್ಳದ ಪಾಪಿಗಳಿಗೆನ್ನೆರ್ದೆಯೊಳ ಎಡೆಯಿಹುದು. ಪಾಪಿಗಳಿಗೆ ಎನ್ನೆರ್ದೆಯೊಳ್ ಎಡೆಯಿಹುದು ಅಂದರೆ ಶಾಸ್ತ್ರವನ್ನೂ ಓದದೇ ಇರುವ ಸಿದ್ಧಯೋಗಿಗಳೂ ಅಲ್ಲದ ಪಾಪಿಗಳಿಗೂ ನನ್ನಲ್ಲಿ ಎಡೆಯಿದೆ. ಸೊಗಮಿಹುದು ಎನಗೆ ಬೇಡದವರಾರಿಲ್ಲ, ತಾವಿಹುದು ಎನ್ನೊಡಲೊಳ್ ಎಲ್ಲರಿಗೆ, ರಹಸ್ಯಮಿದನಾಲಿಸೈ ಎನ್ನೊಳ್ ನಿಷೇಧವೆಂಬುದೇ ಇಲ್ಲ. ಅಷ್ಟೇ ಏಕೆ, ಓದ್ದೇನೆ ಇರೋರು, ಡಿಗ್ರಿ ಮಾಡ್ದೇನೆ ಇರೋರು, MLA ಆಗ್ದೇನೆ ಇರೋರು ಎಲ್ಲರಿಗೂ ನನ್ನಲ್ಲಿ ಜಾಗ ಇದೆ. ಅಷ್ಟೇ ಏಕೆ, ರಹಸ್ಯವನ್ನು ಹೇಳ್ತೇನೆ, ನನ್ನಲ್ಲಿ ನಿಷೇಧ ಎಂಬುದೇ ಇಲ್ಲ. ನೀತಿಯಂ ಸತ್ಯಮಂ ಧರ್ಮಮಂ ಮೈ ಒಡವೆಗಳೆನಗೆ. ನೀತಿ ಸತ್ಯ ಧರ್ಮವೇ ಇವೇ ಮೈಯ ಒಡವೆಗಳು ಎನಗೆ.
ಎನ್ನ ಬಿಗಿವ ಶೃಂಖಲೆಗಳಿಲ್ಲ ಭಕ್ತವರ ಆನ್ ಬರಿಯ ತತ್ವಗಳ ಗುಂಪಲ್ಲ. ನಾನು ಬರೀ ಸಿಲೆಬಸ್ ಅಲ್ಲ, ಮೇಣಾನ್ ಬರಿಯ ವ್ಯಕ್ತಿಯೂ ಅಲ್ಲ. ರಸಪೂರ್ಣಮಾಗಿರ್ಪ ಜಗದಾದಿ ಚೈತನ್ಯ ವ್ಯಕ್ತಿಯೆಂಬರಸಿ ಕ್ಷುದ್ರಮಹ ನಿಯಮಗಳಿಗಿಂತಲೂ ದೊಡ್ಡವನು, ಶುಷ್ಕಮಹ ತತ್ವಗಳಿಗಿಂತಲೂ ರಸಮಯನು, ನರೆತಿರ್ಪ ನೀತಿಗಿಂತಲೂ ಮಾನ್ ಮೊದಲವನ್. ನಾಟಕದ ರಂಗದಲ್ಲಿ ರಾಜಮಂತ್ರಿಗಳೆಂಬ, ಸೈನಿಕರ್ ಸೇನಾನಿ ಪ್ರಜೆಗಳದೆಂಬ, ಸಜ್ಜನರ್ ದುರ್ಜನರ್ ಪಾಪಿಗಳದೆಂಬ, ಸಜ್ಜನರ್ ದುರ್ಜನರ್ ಪಾಪಿಗಳದೆಂಬ ಭೇದವಂ ಲೀಲೆಗೊಸಗುಮಾಗಿ ನಾನುಲಿವೆನ್. ಲೀಲೆ ಮುಗಿಯಲ್ಕೆಲ್ಲರೂ ಒಂದಾಗಿ ಪೋಗಪರ್. ಹಾಗಾಗಿ ನಾನು ಕೆಟ್ಟದು ಒಳ್ಳೆಯದು ಎಲ್ಲವುದಕ್ಕೂ ಕಾರಣನೇ ನಾನಾಗಿರ್ತೀನಿ. ನರೆಗೆ ಬರಬೇಕಾದ್ರೆ ಈ ನಾಟಕ ರಂಗದಲ್ಲಿ ಅವರು ಪಾತ್ರಧಾರಿಗಳಾಗಿ ಬರುವಂಥವರು ಕೆಲವರು ರಾಜರಾಗಿ, ಮಂತ್ರಿಯಾಗಿ, ಸೈನಿಕರಾಗಿ, ಒಳ್ಳೆಯವರಾಗಿ, ಕೆಟ್ಟವರಾಗಿ, ಪಾಪಿಗಳಾಗಿ, ಯಾವ ಭೇದವನ್ನೂ ಲೆಕ್ಕಿಸದೆ ಅವರನ್ನು ನಾನು ಅವರಿಗೆ ಒಲಿದು ಆಡಿಸ್ತೀನಿ. ಆ ಲೀಲೆಗಳೆಲ್ಲ ಮುಗಿದ ಮೇಲೆ ವಾಪಸ್ ಕರ್ಕೊಳ್ತೀನಿ. ಲೀಲೆ ಮುಗಿಯಲ್ಕೆ ಎಲ್ಲರೊಂದಾಗಿ ಪೋದಪರ್. ನಾಟಕದ ಕಳ್ಳನನ್ ಪಿಡಿದು ಸೆರೆಮನೆಗುಯ್ಯಿ ಏನಾಟ ಮಾದಪುದು ದೂರ ಭಗವನ್ ವಾಸುದೇವ ಎಂದು ಸದ್ದಾಗುವುದು. ಕೇಳದೋ ಭಕ್ತವರ ಚಿತ್ರಸಪ್ನವನೊಡೆಯುವಂ ಬಾ ಪೋಗುವಂ. ಹಾಗೆ ಸ್ಮಶಾನದಲ್ಲಿ ಇನ್ನೊಂದು ಕಡೆಯಿಂದ ವಾಸುದೇವ ಅಂತ ಯಾವ್ದಾದ್ರು ಹೆಸರು ಕರೀರಿ ಅಂತ ಹೇಳೋನಲ್ಲ, ಯಾವುದೋ ಒಂದು ಕರೀತಾರೆ. ದರ್ಶನ್ನೋ ಸುದೀಪೋ ಯಾರನ್ನ ನೆನ್ಸ್ಕೊಂಡ್ರೂ ಆಯ್ತದೆ. ಬತ್ತಾನೆ ಕೃಷ್ಣ ಓಡೋಡಿ. ಕೃಷ್ಣನು ಗಂಭೀರವಾಗಿ ತೆರಳುತ್ತಾನೆ. ಹಿಂದೆ ವಿದುರನು ಅಂತರ್ಮುಖಿಯಾಗಿ ಅನೈಚ್ಛಿಕವಾಗಿ ಹೋಗುತ್ತಾನೆ. ದೃಶ್ಯ 4. ಕುರುಕ್ಷೇತ್ರದ ಮತ್ತೊಂದೆಡೆ ಸಂಜಯನ ಒಡಗೂಡಿ ಧೃತರಾಷ್ಟ್ರನೂ ಗಾಂಧಾರಿಯೂ ಬರುತ್ತಾರೆ. ಗದಾಯುದ್ಧದಲ್ಲಿ ಭೀಮನಿಂದ ಪರಾಜಿತನಾದ ಕೌರವನು ಎಲ್ಲಿರುವನು ಎಂದು ಹುಡುಕಿಕೊಂಡು ಹೋಗುತ್ತಿದ್ದಾರೆ.